Three, two, one.
Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. Gayithri Hassan ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ನಾನು ರಾಗಿ ಕೇಕ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಮೈದಾ ಕೇಕ್ ಇಷ್ಟ ಇರಲ್ಲ ತಿನ್ನೋದಕ್ಕೆ, ಅವ್ರು ರಾಗಿ ಕೇಕ್ನ ಇದೇ ಥರ ಮನೆಯಲ್ಲಿ ಮಾಡ್ಕೊಳ್ಳಿ. ತುಂಬ ಈಸಿ ಇದೆ, ಮಾಡೋದು ಈಸಿ ಇದೆ, ರುಚಿನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋರಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವಾಗ ರಾಗಿ ಕೇಕಿಗೆ ಏನೆಲ್ಲ ಹಾಕೋದು ಸಾಮಗ್ರಿ ಅಂತ ನಾನು ತೋರಿಸ್ತೀನಿ ಇವಾಗ. ನೋಡಿ, ಯಾವುದೇ ಕೇಕ್ ಮಾಡೋದಾದ್ರೂ ಮೆಜರ್ಮೆಂಟ್ ತಗೊಂಡು ಮಾಡ್ಕೊಳ್ಳಿ, ಕಪ್ಪಲ್ಲಿ ಹಾಕೋಕೆ ಹೋಗ್ಬೇಡಿ. ಒಂದು ವೇಯಿಂಗ್ ಮಿಷಿನ್ ಇಟ್ಕೊಳ್ಳಿ ಚಿಕ್ಕದಾಗಿ ಮನೆಯಲ್ಲಿ. ಅಳತೆ ಮಾಡ್ಕೊಂಡು ಮಾಡಿದರೆ ಕರೆಕ್ಟಾಗಿ ಬರುತ್ತೆ, ಪರ್ಫೆಕ್ಟಾಗಿರುತ್ತೆ ಕೇಕು. ನೋಡಿ, ನಾನು ರಾಗಿ ಕೇಕ್ ಮಾಡಲಿಕ್ಕೆ 4 ಮೊಟ್ಟೆ ಇಟ್ಕೊಂಡಿದ್ದೀನಿ. 200 ಗ್ರಾಮು ನಾನು ರಾಗಿ ಹಿಟ್ಟು ಇಟ್ಕೊಂಡಿದ್ದೀನಿ. ನಾರ್ಮಲ್ ರಾಗಿ ಹಿಟ್ಟೇ, ಮುದ್ದೆ ಮಾಡ್ತೀವಲ್ಲ ಅದೇ ರಾಗಿ ಹಿಟ್ಟು ನಾನು ಜಲ್ಸಿ ಇಟ್ಕೊಂಡಿದ್ದೀನಿ ಅಷ್ಟೇ. 50 ಗ್ರಾಮ್ ಅದಕ್ಕೆ ಬೈಂಡಿಂಗಿಗೋಸ್ಕರ ಗೋಧಿ ಹಿಟ್ಟು ತಗೊಂಡಿದ್ದೀನಿ. 250 ಗ್ರಾಮು ನಾನು ಅಳತೆ ಮಾಡಿಕೊಂಡೇ ತಗೊಂಡಿದ್ದೀನಿ. ಬೆಲ್ಲದ ಪುಡಿ ತಗೊಂಡಿದ್ದೀನಿ. 100 ಗ್ರಾಮ್ ಹಾಲು ತೊಗೊಂಡಿದ್ದೀನಿ. ಎಣ್ಣೆ ತಗೊಂಡಿದ್ದೀನಿ, 40 ಗ್ರಾಮ್ ಇದೆ, ಕರೆಕ್ಟಾಗಿ ಅಳತೆ ಮಾಡ್ಕೊಂಡು ತಗೊಂಡಿದ್ದೀನಿ. ಕೋಕೋ ಪೌಡ್ರ್ ಇದ್ದರು 15 ml ಇದೆ ಕೋಕೋ ಪೌಡರು. ಇದು ಬೇಕಿಂಗ್ ಪೌಡರ್, ಇದನ್ನು 8 ml ತೊಗೊಂಡಿದ್ದೀನಿ ನಾನು. ಇದು ಅಡುಗೆ ಸೋಡಾ, ಚಿಟಿಕೆ ಒಂದು 3 ml ಆದರೆ ಸಾಕು, ಒಂದು ಚಿಟಿಕೆ ಹಾಕಿದರೆ ಸಾಕಾಗುತ್ತೆ ಅಡುಗೆ ಸೋಡಾ. ಇದು ಚಿಟಿಕೆ ಉಪ್ಪು ತಗೊಂಡಿದ್ದೀನಿ. 1 ಸ್ಪೂನು ನಾನು ವೆನಿಲಾ ಎಸೆನ್ಸ್ ಹಾಕ್ತಾಯಿದ್ದೀನಿ. ಫ್ಲೇವರ್ದು ನೀವು ಯಾವುದಾದ್ರೂ ಹಾಕ್ಕೊಳ್ಳಿ, ನಾನು ವೆನಿಲಾ ಹಾಕ್ತಾಯಿದ್ದೀನಿ. ನೋಡಿ, ಮೇಯ್ನ್ incredianc ಅಂದರೆ ಇದೇನೇ ಕೇಕ್ ಇಂಪ್ರೂವರ್ ಅಂತ. ಇದೆಲ್ಲ ಆನ್ಲೈನಲ್ಲೆಲ್ಲ ಸಿಗುತ್ತೆ, ಇದು ಅಮೆಜಾನಲ್ಲೂ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ. ಇದು ಹಾಕಿದರೆ ಕೇಕು ಪರ್ಫೆಕ್ಟಾಗಿ ಬರುತ್ತೆ, ತುಂಬ ಸ್ಮೂತಾಗಿರುತ್ತೆ. ಬೇಕ್ರಿಗಳಲ್ಲೆಲ್ಲ ಇದನ್ನು ಹಾಕೇ ಕೇಕ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ರೆಡಿ ಮಾಡ್ಕೊಳ್ಳೋಣ. ನಾನಿವಾಗ 250 ಗ್ರಾಮ್ ಬೆಲ್ಲಕ್ಕೆ ನಾನು 100 ಗ್ರಾಮ್ ಹಾಲು ತೊಗೊಂಡಿದ್ದೀನಲ್ಲ, ಅದನ್ನು ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಒಂದು 10 ನಿಮಿಷ ಕಾಲು ಗಂಟೆನಾದರೂ ಇಡಬೇಕು, ಯಾಕೆಂದರೆ ಬೆಲ್ಲ ಎಲ್ಲ ಕರಗಬೇಕು. ನಾನು ರೆಡಿ ಬೆಲ್ಲದ ಪುಡಿನೇ ತಗೊಬಂದಿದ್ದೆ ಡಿ ಮಾರ್ಟಲ್ಲಿ. ನೋಡಿ, ಇವಾಗ ನಾನು 10 ನಿಮಿಷ ಇಟ್ಬಿಡ್ತೀನಿ ಇದನ್ನು, ಬೆಲ್ಲ ಎಲ್ಲ ಕರಗಿಬಿಡುತ್ತೆ ಅದೇ ಹಾಲಲ್ಲಿ. ನೋಡಿ, ಎಲ್ಲ ಮಿಕ್ಸ್ ಆಗಿದೆ. ಇವಾಗ ರೆಸ್ಟ್ ಮಾಡೋಕ್ಕೆ ಇಟ್ಬಿಡೋಣ ಇದನ್ನು. ನೋಡಿ, ಅದು ಒಂದು ಕಡೆ ಆಯಿತು. ನೋಡಿ, ರೆಡಿ ಆಗಿದೆ. ಇವಾಗ ನಾನು ಒಂದು 10 ನಿಮಿಷ ಇಟ್ಟಿದ್ದೆ, ಒಂದು ಕಾಲು ಗಂಟೆ ಇಟ್ಟಿದ್ರೂ ಸಾಕಾಗುತ್ತೆ. ನೋಡಿ, ಬೆಲ್ಲ ಪೌಡ್ರ್ ಅಲ್ವಾ, ಹಾಗಾಗಿ ಬೇಗ ಕರಗಿಬಿಟ್ಟಿದೆ ಎಲ್ಲ. ಇನ್ನು ಒಂದು ಕಡೆ ಕುಕ್ಕರಲ್ಲಿ ನಾನು ಉಪ್ಪು ಹಾಕ್ಬಿಟ್ಟು ಫ್ರೀ ಹೀಟ್ ಮಾಡೋಕ್ಕೆ ಇಟ್ಟಿದ್ದೀನಿ. ನಾನು ಯಾವಾಗಲೂ ಇದೇ ಕುಕ್ಕರ್ ಅದೇ ಉಪ್ಪು ಯೂಸ್ ಮಾಡೋದು ನಾನು. ಇನ್ನೊಂದು ಕಡೆ ನೋಡಿ, ನಾನು ಬಟರ್ ಪೇಪರ್ ತಗೊಂಡಿದ್ದೀನಿ, ಒಂದು ಕುಕ್ಕರ್ ಬಟ್ಲು ತಗೊಂಡಿದ್ದೀನಿ. ನೋಡಿ, ಹಳೆ ಕುಕ್ಕರ್ ಬಟ್ಲು ಇತ್ತು, ಅದರಲ್ಲೇ ನಾನು ಯಾವಾಗಲೂ ಕೇಕ್ ಮಾಡೋದು. ಇದನ್ನು ಕರೆಕ್ಟ್ ಅಳತೆಗೆ ನಾನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಬಟರ್ ಪೇಪರು ಸಿಗುತ್ತೆ ಎಲ್ಲ. ನೀವು ಬಟರ್ ಪೇಪರ್ ಇಲ್ಲ ಅಂದರೆ ವೈಟ್ದು A4 seat ಬರುತ್ತಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಆಯಿಲ್ ಹಚ್ಬಿಟ್ಟು ಇಟ್ಕೊಂಡ್ರೆ ಅದೇ ಯೂಸ್ ಆಗುತ್ತೆ. ನೋಡಿ, ಫುಲ್ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರ್ ತಳಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನೋಡಿ ನೋಡಿ, ರೌಂಡ್ ಶೇಪ್ ಬಂತು. ನೋಡಿ, ಕುಕ್ಕರಿಗೆ ಹಾಕೊಳ್ತಾ ಇದ್ದೀನಿ. ನಾನು ಇದನ್ನು ತೆಗೆದ್ಬಿಟ್ಟು ಸ್ವಲ್ಪ ನಾನು ಎಣ್ಣೆ ಹಚ್ತೀನಿ ಸುತ್ತ, ಅಂಟಬಾರ್ದು ಅಂತ ಅಷ್ಟೇ. ಅಂಟಲ್ಲ, ಆದ್ರೂ ನೀಟಾಗಿ ಬರುತ್ತೆ ಕೇಕು. ಇವಾಗ ರೆಡಿ ಮಾಡ್ಕೊಳ್ಳೋಣ. ನಾನು 4 ಮೊಟ್ಟೆ ಇಟ್ಕೊಂಡಿದ್ನಲ್ಲ, ಒಡೆದ್ಬಿಟ್ಟು ಇಟ್ಕೊಂಡಿದ್ದೆ. ಅದಕ್ಕೆ ಕೇಕ್ ಇಂಪ್ರೂವರ್ ಇಟ್ಕೊಂಡಿದ್ದೆ, ಕೇಕ್ ಜೆಲ್ ಅಂತ. ನೋಡಿ, ಇದನ್ನು ಅದಕ್ಕೆ ಹಾಕ್ತಾಯಿದ್ದೀನಿ ಇವಾಗ. ಇವಾಗೆಲ್ಲ ಎರಡನ್ನೂ ಸೇರಿಸ್ಬಿಟ್ಟು ಬ್ಲೆಂಡ್ ಮಾಡ್ಕೋಬೇಕು ನಾವು. ಮೊಟ್ಟೆ ಕೇಕ್ ಇಂಪ್ರೂವರ್ ಎರಡನ್ನೂ ಈಗ ಬ್ಲೆಂಡರ್ ಮಾಡ್ಕೊಳ್ಳೋಣ ಇವಾಗ. ನೋಡಿ, ಬ್ಲೆಂಡರ್ ತಗೊಂಡಿದ್ದೀನಿ ನಾನು ಫಿಲಿಪ್ಸ್ದು, ಅಮೆಜಾನಲ್ಲೇ ತರಿಸಿದ್ದೆ ನಾನು 300 ವ್ಯಾಟ್ಸ್ದು. ಅದಕ್ಕಿಂತ ಕಮ್ಮಿ ವ್ಯಾಟ್ಸ್ ತಗೊಳಕ್ಕೆ ಹೋಗ್ಬಿಡಿ, ಬೇಗ ಬ್ಲೆಂಡ್ರ್ ಆಗಲ್ಲ. ನೋಡಿ, ಇವಾಗ ನಾನು ಫಸ್ಟ್ ಬಟನಿಗೆ ಹಾಕ್ಕೊಂಡಿದ್ದೀನಿ. ಈಗ 4 ಮೊಟ್ಟೆ ಏನಿದೆ ಅದು ಡಬ್ಬಲ್ ತ್ರಿಬ್ಬಲ್ ಬರಬೇಕು, ಅಲ್ಲಿವರೆಗೂ ಬ್ಲೆಂಡ್ ಮಾಡೋಣ. ನೋಡಿ, ಕಲ್ಲರೆಲ್ಲ ಚೇಂಜ್ ಆಗ್ತಾಯಿದೆ. ಕಮ್ಮಿ ಅಂದ್ರೂ 4ರಿಂದ 5 ನಿಮಿಷ ಮಾಡ್ಕೋಬೇಕು ಬ್ಲೆಂಡರ್. ನೋಡಿ, ಕಲ್ಲರ್ ಫುಲ್ ಚೇಂಜ್ ಆಯಿತು. 1-2 ನಿಮಿಷಕ್ಕೆಲ್ಲ ಅದಾಗಲ್ಲ, ಒಂದು 4 ನಿಮಿಷನಾದರೂ ಮಾಡ್ಕೊಳ್ಳಿ. ನೋಡಿ, ರೆಡಿ ಆಯಿತು. ಈ ಥರ ಇಟ್ಕೊಂಡ್ರೆ ಕೆಳಗಡೆ ಬೀಳಬಾರ್ದು, ಈ ಥರ ಮಾಡ್ಕೋಬೇಕು. ನೋಡಿ, 4 ಮೊಟ್ಟೆಲಿ ಎಷ್ಟಾಯಿತು ಅಂತ. ಇವಾಗ ನಾನು ಹಾಲು ಬೆಲ್ಲ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಒಂದು ಕಾಲು ಗಂಟೆ ಇಟ್ಟಿದ್ದೆ. ಪೌಡ್ರಲ್ವ, ಬೇಗನೆ ನಾವು ಕರಗಿಬಿಡುತ್ತೆ. ಇವಾಗ ಬೆಲ್ಲ ಕರಗೋವರೆಗೂ ಮಿಕ್ಸ್ ಆಗಬೇಕು ಅದಕ್ಕೆ ಮೊಟ್ಟೆಗೆ, ಅಲ್ಲಿವರೆಗೂ ಬ್ಲೆಂಡ್ ಮಾಡ್ಕೊಳ್ಳೋಣ. 1 ನಿಮಿಷ 2 ನಿಮಿಷ ಮಾಡಿದರೆ ಸಾಕಾಗುತ್ತೆ. ನೋಡಿ, ಫುಲ್ ಕಲರ್ ಚೇಂಜ್ ಆಯಿತು, ಕಪ್ಪು ಬೆಲ್ಲ ಹಾಕಿರೋದು. ನೋಡಿ, ಯಾವುದೇ ಸಕ್ಕರೆ ಯೂಸ್ ಮಾಡಿಲ್ಲ ನಾನು, ಮೈದಾನೂ ಯೂಸ್ ಮಾಡಿಲ್ಲ. ರಾಗಿ ಕೇಕ್ ಎಷ್ಟು ಸೂಪರಾಗಿರುತ್ತೆ ಅಂದರೆ ಒಂದು ಸತಿ ಮಾಡಿ ನೋಡಿ ನೀವು. ನೋಡಿ, ಇವಾಗ ನಾನು ಬೇಕಿಂಗ್ ಸೋಡಾ ಇದನ್ನು ತಗೊಂಡಿದ್ದೀನಿ. ಸ್ವಲ್ಪ ಜರಡಿ ಮಾಡ್ಕೋತೀನಿ. ಕೋಕೋ ಪೌಡ್ರು, ಉಪ್ಪು, ಸೋಡಾ, ಅಡುಗೆ ಸೋಡಾ ಎಲ್ಲನೂ ನಾನು ಸ್ವಲ್ಪ ಜರಡಿ ಮಾಡ್ಕೊಳ್ತೀನಿ, ಗಂಟುಗಳಿರುತ್ತೆ ಅಂತ ಅಷ್ಟೇ. ನೋಡಿ, ಇದಕ್ಕೇ ಬೇಕಿಂಗ್ ಪೌಡ್ರ್ ಹಾಕ್ಕೊಂಡೆ ನಾನು, ಬೇಕಿಂಗ್ ಸೋಡಾನೂ ಹಾಕ್ಕೊಳ್ತಾ ಇದ್ದೀನಿ. ಚಿಟಿಕೆ ಉಪ್ಪು ಹಾಕಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಎಲ್ಲ ಅಳತೆ ಮಾಡಿಕೊಂಡೇ ತಗೊಳ್ಳಿ, ಅಳತೆ ಮಾಡ್ಕೊಂಡ್ರೆ ಪರ್ಫೆಕ್ಟಾಗಿ ಕೇಕ್ ಬರುತ್ತೆ. ನೋಡಿ, ಗಂಟುಗಳಿರುತ್ತೆ ಅಂತ ಈ ಥರ ಜರಡಿ ಮಾಡ್ಕೊಳ್ಳೋದು. ನೋಡಿ, ಇಷ್ಟು ಅಳತೆಗೆ ನಾನು ಬೇಕಿಂಗ್ ಪೌಡರ್ನ 9 ml ತೊಗೊಂಡಿದ್ದೆ. 1 ಸ್ಪೂನು ನಾನು ವೆನಿಲಾ ಎಸೆನ್ಸ್ ಹಾಕ್ತಾಯಿದ್ದೀನಿ. ನೀವು ಫ್ಲೇವರ್ ಯಾವ್ದು ಬೇಕಾದರೂ ತಗೊಳ್ಳಿ.
ನೋಡಿ, ಇವಾಗ ಒಂದು ನಿಮಿಷ ನಾನು ಬ್ಲೆಂಡ್ರ್ ಮಾಡ್ಕೊಳ್ತೀನಿ ಇವಾಗ. ನೋಡಿ, ಎಲ್ಲ ಮಿಕ್ಸ್ ಆಯಿತು, ಸಾಕು, ತುಂಬ ಹೊತ್ತು ಬೇಡ. ನೋಡಿ, ಆಯಿತು. ಇವಾಗ 1-2 ನಿಮಿಷ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾನು ಕೋಕೋ ಪೌಡ್ರ್ ಹಾಕೊಳ್ತಾ ಇದ್ದೀನಿ. ಇದನ್ನು ಜರಡಿ ಮಾಡ್ಕೊತೀನಿ ನಾನು. ಚಿಕ್ಕ ಚಿಕ್ಕದು ಗಂಟುಗಳಿರುತ್ತೆ, ಅದಕ್ಕೋಸ್ಕರ. ನೋಡಿ, ರೆಡಿ ಆಯ್ತು. ಇವಾಗ ಇದಕ್ಕೆ 50 ಗ್ರಾಮು ನಾನು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಬೈಂಡಿಂಗಿಗೋಸ್ಕರ ಗೋಧಿ ಹಿಟ್ಟು ಹಾಕೋದು. ನಾನು ಮೈದಾ ಯೂಸ್ ಮಾಡ್ತಾಯಿಲ್ಲ. ಗೋಧಿ ಹಿಟ್ಟನ್ನ ನಾನು ಜರಡಿ ಮಾಡಿ ಇಟ್ಕೊಂಡಿದ್ದೆ. ರಾಗಿ ಹಿಟ್ಟನ್ನು ಅಷ್ಟೇ ನಾನು ಜರಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ರಾಗಿ ಹಿಟ್ಟು ನಾನು ಅರ್ಧ ಹಾಕ್ಕೊಂಡಿದ್ದೀನಿ, ಅರ್ಧ ಹಾಗೆ ಇಟ್ಟಿದ್ದೀನಿ. ಇದನ್ನು ಸ್ವಲ್ಪ ನಾವು ಇವಾಗ ಬ್ಲೈಂಡ್ರ್ ಮಾಡೋಣ. ನೋಡಿ, ಇವಾಗ ನೋಡಿ, ಒಂದು ನಿಮಿಷ ಮಾಡಿದರೆ ಸಾಕು, ಮಿಕ್ಸ್ ಆಯಿತು. ಇನ್ನು ಉಳಿದಿರೋ ಹಿಟ್ಟನ್ನು ಹಾಕೊಳ್ಳೋಣ. ಒಟ್ಟಿಗೆ 200 ಗ್ರಾಮು ರಾಗಿ ಹಿಟ್ಟು, 50 ಗ್ರಾಮು ಗೋಧಿ ಹಿಟ್ಟು ತಗೊಂಡಿದ್ದೀನಿ. 1/4 kg ಆಗುತ್ತೆ ಒಟ್ಟಿಗೆ. ನೋಡಿ, ಇದನ್ನು ಅಷ್ಟೇ ಒಂದು ನಿಮಿಷ ಮಾಡಿದರೆ ಸಾಕಾಗುತ್ತೆ. ನೋಡಿ, ಎಲ್ಲ ರೆಡಿ ಆಯಿತು. ನೋಡಿ, ಇದಕ್ಕೆ ನಾವು ಎಣ್ಣೆ ಹಾಕಿಲ್ಲ. 40 ಗ್ರಾಮ್ ಎಣ್ಣೆ ಇಟ್ಕೊಂಡಿದ್ದೀವಿ ನಾವು, ಎಣ್ಣೆ ಹಾಕಿಲ್ಲ. ಇವಾಗ ಎಣ್ಣೆ ಹಾಕ್ಬಿಟ್ಟು ತುಂಬ ಹೊತ್ತು ಬ್ಲೆಂಡರ್ ಮಾಡೋದು ಬೇಡ. ನೋಡಿ, ಹಾಕ್ತಾಯಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಹಾಗೆ ಒಂದು ನಿಮಿಷ ಮಾಡಿದರೆ ಸಾಕಾಗುತ್ತೆ. ಎಣ್ಣೆ ಮಿಕ್ಸ್ ಆಗಬೇಕು ಅಷ್ಟೇ ಅದ್ರ ಜೊತೆ. ನೋಡಿ, ಎಲ್ಲ ರೆಡಿ ಆಯಿತು ಇವಾಗ. ನೋಡಿ, ಇದೆಲ್ಲ ರೆಡಿ ಮಾಡ್ಕೊಳ್ತೀನಿ. ಇನ್ನೊಂದು ಕಡೆ ನಾವು ಇವಾಗ ಕುಕ್ಕರ್ ಬಟ್ಲಿಗೆ ನಾವು ಬಟರ್ ಪೇಪರ್ ಹಾಕಿ ಇಟ್ಕೊಂಡಿದ್ವಿ. ಒಂದು ಕಡೆ ಸ್ಟವ್ ಮೇಲೆ ಫ್ರೀ ಹೀಟ್ ಮಾಡೋಕ್ಕೆ ಕುಕ್ಕರ್ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಎಲ್ಲ ಮಿಕ್ಸ್ ಮಾಡೋಣ ಇವಾಗ. ನೋಡಿ, ಅದಕ್ಕಿರಬೇಕು, ದೋಸೆ ಹಿಟ್ಟಿಗಿನ್ನ ಸ್ವಲ್ಪ ಗಟ್ಟಿ ಇರಬೇಕು ಅಷ್ಟೇ. ನೋಡಿ, ಕುಕ್ಕರ್ ಬಟ್ಲು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಅರ್ಧ ಹಾಕ್ತಾಯಿದ್ದೀನಿ. ಫುಲ್ ಹಾಕಿದರೆ ಬೇಗ ಬೇಯಲ್ಲ, ಅದಕ್ಕೋಸ್ಕರ ನಾನು ಅರ್ಧ 2 ಬೌಲಿಗೆ ಹಾಕ್ತಾಯಿದ್ದೀನಿ. ಒಳಗಡೆ ಬಬಲ್ಸ್ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಈ ಥರ ಕುಟ್ಟಿ. ಈಗ ಒಂದು ಕಡೆ ಕುಕ್ಕರ್ ಇಟ್ಕೊಂಡಿದ್ದೀನಿ ನಾನು. ಯಾವಾಗಲೂ ಇದೇ ಉಪ್ಪು ಯೂಸ್ ಮಾಡೋದು, ಅದಕ್ಕೆ ಕಲರ್ ಚೇಂಜ್ ಆಗಿಬಿಟ್ಟಿದೆ. ಇದೇ ಕುಕ್ಕರಲ್ಲೇ ಮಾಡೋದು ನಾನು. ನೋಡಿ, ಇಟ್ಟಿದ್ದೀನಿ. ಇಟ್ಬಿಟ್ಟು ನಾನು 40 ನಿಮಿಷ ಬಿಟ್ಟಿದ್ದೆ. ರೆಡಿಯಾಗಿದೆ ಇಲ್ವಾ ಅಂತ ನೋಡೋಣ ಇವಾಗ. ನೋಡಿ, ರೆಡಿ ಆಗಿದೆ. ಇವಾಗ ಬೆಂದಿದೆ ಇಲ್ವಾ ಅಂತ ನೋಡೋಣ. ನೋಡಿ, ಎಲ್ಲ ಬೆಂದಿದೆ. ಬೆಂದಿಲ್ಲ ಅಂದರೆ ಅಂಟ್ತಾ ಇರುತ್ತೆ. ಪರ್ಫೆಕ್ಟಾಗಿ ಬೆಂದಿದೆ, ತೆಕ್ಕೊಳ್ಳೋಣ. ನೋಡಿ, 2 ಬೌಲಿಗೆ ಹಾಕಿದ್ದೆ. ಒಂದೇ ಬೌಲಿಗೆ ಹಾಕಿದರೆ 1 ಅವರ್ ಮೇಲೆ ಇಡಬೇಕು, 1 ಗಂಟೆ ಮೇಲೆ ಇಡಬೇಕು. ಅದಕ್ಕೋಸ್ಕರ ನಾನು 2 ಬೌಲಲ್ಲಿ ಹಾಕಿದ್ದೆ. ನೋಡಿ, ಚಾಕುವಿಂದ ಬಿಡಿಸ್ಕೊಳ್ಳೋಣ. ನೋಡಿ, ಅದೇನು ಅಂಟಿರಲ್ಲ, ತುಂಬ ಚೆನ್ನಾಗಿ ಬರುತ್ತೆ.
ಇವಾಗ ಒಂದು ಪ್ಲೇಟಿಗೆ ತಕ್ಕೊಳ್ತೀನಿ. ತಣ್ಣಗಾಗಕ್ಕೆ ಇಡಬೇಕು. ಕುಕ್ಕರಿಂದ ತೆಗೆದ್ಮೇಲೆ ನಾವು 1 ಅವರ್ ಅರ್ಧ ಗಂಟೆನಾದರೂ ತಣ್ಣಗಾಗಕ್ಕೆ ಇಡಬೇಕು. ನೋಡಿ, ಪರ್ಫೆಕ್ಟಾಗಿ ಬಂದಿದೆ ಕೇಕು. ಮೇಲೆ ಕೆಳಗಡೆ ಬಟರ್ ಪೇಪರ್ ಹಾಕಿದ್ವಲ್ಲ, ಅದನ್ನು ತೆಗಿತಾ ಇದ್ದೀನಿ. ನೋಡಿ, ಎಷ್ಟು ನೀಟಾಗಿ ಬಂತು ರಾಗಿ ಕೇಕು. ಅದು ಕಪ್ಪು ಬೆಲ್ಲ ಹಾಕಿರೋದು. ನೋಡಿ, ಸ್ಪಾಂಜಿಯಾಗಿ ಬಂದಿದೆ. ಬೇಕ್ರಿನಲ್ಲೂ ಸಹ ಈ ಥರ ಇರಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಮೇಲೇ ಕ್ರೀಮ್ ಹಾಕಿದರೆ ಕ್ರೀಮ್ ಕೇಕ್ ಆಗಿಬಿಡುತ್ತೆ. ನಾನು ಫಸ್ಟು ಪ್ಲೈನ್ ಕೇಕ್ ತೋರಿಸ್ತಾ ಇದ್ದೀನಿ. ನೋಡಿ, ಪೀಸಸ್ಸು ಅಷ್ಟೇ ಎಷ್ಟು ನೀಟಾಗಿ ಬಂದಿದೆ. ನೋಡಿ, ಸ್ಪಾಂಜಿ ಸ್ಪಾಂಜಿ ಆಗಿದೆ ಕೇಕ್ ಅಂತೂ. ರಾಗಿ ಕೇಕು ಯಾರು ಬೇಕಾದರೂ ಮಾಡ್ಕೋಬೋದು, ಮನೆಯಲ್ಲೇ ಮಾಡ್ಕೊಳ್ಳಿ ನೀವು ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋರಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಹೇಗೆ ಬಂದಿದೆ ರಾಗಿ ಕೇಕ್ ಅಂತ ಗೊತ್ತೇ ಆಗಲ್ಲ, ಇದು ಚಾಕ್ಲೇಟ್ ಕೇಕ್ ಅನಿಸುತ್ತೆ. ತಿಂದು ನೋಡಿದಾಗ್ಲೇ ಗೊತ್ತಾಗೋದು. ನೀವು ಮರಿದೇ ಮಾಡ್ಕೊಳ್ಳಿ ಫ್ರೆಂಡ್ಸ್ ರಾಗಿ ಕೇಕು.